ಯಾರು ಆಯ್ಕೆ ಮಾಡ್ಕೊಂತಾರೆ, ಯಾವ ಒಂದು ಸಂಸ್ಥೆ ಆಯ್ಕೆ ಮಾಡ್ಕೊಳ್ಳೋದು ಅಂತ ಕಾಯ್ತಾ ಇರ್ತಕ್ಕಂಥ ಸಮಯದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಶ್ರೀನಿವಾಸ ರಾಜು ಸಾವನ್ನ ಈಗ ಸಹಾಯಕ ಕಾರ್ಯಾಧೀಕ್ಷಕರಾಗಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾರೆ. ಸೊ ಅದೇ ರೀತಿ ಸೇವೆಗೆ ಎಷ್ಟು ಸೇರೋದು ಒಂದು ಅನಿವಾರ್ಯವೋ, ಸರ್ಕಾರದ ನಿಯಮಗಳ ಪ್ರಕಾರ ನಾವು ನಿವೃತ್ತಿ ಹೊಂದತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಅದು ಬರ್ತಕ್ಕಂಥ ಒಂದು ಸನ್ನಿವೇಶ ಎಲ್ರಿಗೂ ಕೂಡ. ಸರ್ಕಾರ
ಅಪ್ಪ, ನನ್ನ ನೋಡಿ, ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ. ಯಾರು ಅಮ್ಮ, ನನ್ನ ನೋಡು, ಎಲ್ಲೂ ನೋಡ್ಬೇಡ.
ಕೊಡಿ, ಕೊಡಿ, ಫಸ್ಟ್ ಅವ್ರಿಗೆ.
ಸ್ನೇಹಿತರೆ, ನಮ್ಮ ಎ ಟಿ ಸಿ ವಿಭಾಗೀಯ ಗ- ಏನು ನಮ್ಮ ಸ್ಟಾಫ್ ಅಂಡ್ ವರ್ಕರ್ಸ್ ಫೆಡರೇಷನ್ ಏನಿದೆ, ಈ ನಿವೃತ್ತಿ ಸಮಾರಂಭಕ್ಕೆ ನಾವು ಸ್ವಾಗತ. ಅವ್ರಿಗೆ ಆರೋಗ್ಯ, ದೇವರು ಆಯುಷ ಆರೋಗ್ಯ ಕೊಡ್ಲಿ ಅಂತ ಹೇಳಿ ನಮ್ಮ ಎ ಟಿ ಸಿ ಕಡೆಯಿಂದ ಅವ್ರಿಗೆ ಆ,
ಅಂಕಲ್, ಅಂಕಲ್, ಸೈಡಿಗೆ ಬನ್ನಿ.
ನನಗೆ ನಮ್ಮ ತಾಂತ್ರಿಕ ಸಿಬ್ಬಂದಿಗಳು ಮತ್ತು ಆಡಳಿತ ಸಿಬ್ಬಂದಿ ಹಾಗೂ ಚಾಲನಾ ಸಿಬ್ಬಂದಿ ಎಲ್ಲರೂ ತುಂಬ ಸಹಕಾರ ನೀಡಿದ್ದೀರಾ. ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನನ್ನ ಸೇವಾವಧಿಯಲ್ಲಿ ಏನಾದರೂ ತಮಗೇನಾದರೂ ಸ್ವಲ್ಪ ಖಾರವಾಗಿ ಮಾತಾಡಿದರೆ ದಯಮಾಡಿ ದಯಮಾಡಿ ಕ್ಷಮಿಸಬೇಕು. ಎಲ್ಲರೂ ಯಾರು ಮನಸ್ಸಿಗೇನು ಹಚ್ಕೋಬಾರ್ದು. ಯಾರಿಗೂ ಇದ್ರೆ ಏನು ಬೈಕೋಬೇಡಿ ಯಾರಿಗೂ. ಎಲ್ಲರಿಗೂ ಏನಾದರೂ ಇದ್ರೆ ನೇರವಾಗಿ ಮಾತಾಡಿ. ಆಮೇಲೆ ನಮ್ಮ ಘಟಕ ನಾನು ಬಂದಾಗ ಭಾಳ ಕಷ್ಟ ಅಂತ ಹೇಳ್ಬೋದು. ತುಂಬ ವಾಹನಗಳು ರಿಪೇರಿ ಇತ್ತು, ಈಗ ಆ ಪರಿಸ್ಥಿತಿ ಇಲ್ಲ. ಈಗ ನಮ್ಮ ಸಹೋದ್ಯೋಗಿ ಮಿತ್ರರಿದ್ದಾರೆ, ಅವ್ರಿಗೆಲ್ಲ ತುಂಬ ಸಹಕಾರ ನೀಡಿ, ನನಗೆ ಯಾವ ಥರ ಸಹಕಾರ ನೀಡಿದ್ರು ಅದೇ ಥರ ಅವರು ಸಹಕಾರ ನೀಡಿ ಘಟಕನ ಇನ್ನೂ ಸ್ವಲ್ಪ ಉತ್ತಮ ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ ಬರಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ನನ್ನ ಚಾಲನಾ, ತಾಂತ್ರಿಕ ಮತ್ತು ಆಡಳಿತ ಮೇಲ್ವಿಚಾರಕರೇ ಹಾಗೂ ನನ್ನ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀಯುತ ಶ್ರೀನಿವಾಸ ರಾಜು ಅವರೇ, ಶ್ರೀನಿವಾಸ ರಾಜು ಅವರ ಒಂದು ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭನ ಇವತ್ತು ಏರ್ಪಡಿಸಿದ್ದೇವೆ. ಈ ಸಂದರ್ಭದಲ್ಲಿ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಮೊದಲಿಗೆ ಒಬ್ಬ ವ್ಯಕ್ತಿ ಕೆಲಸಕ್ಕೆ ಸೇರಿ ಅವರ ಸರ್ವಿಸನ್ನ ಕಂಪ್ಲೀಟ್ ಮಾಡಿ ಒಂದಲ್ಲ ಒಂದಿನ ನಿವೃತ್ತಿ ಆಗ್ಲೇಬೇಕು. ನಿವೃತ್ತಿ ಅನ್ನೋದು ಶತಸಿದ್ಧ. ಅಂದ್ರೆ ನಮ್ಮಲ್ಲಿ ಏನಾಗಿದೆ, ಅರವತ್ತು ವರ್ಷಕ್ಕೆ ಅವರು ರಿಟೈರ್ಡ್ ಆಗ್ಲೇಬೇಕು ಅಂತ ಒಂದು ಕಾನೂನು ನಿಯಮಾವಳಿ. ಅದೇ ಪ್ರೊಫೆಸರು ಮತ್ತೆ ಜಡ್ಜಿಗೆ ಅರವತ್ತೈದು ವರ್ಷ ಇದೆ. ವೇರಿಯೇಷನ್ ಏನಾಗುತ್ತೆ, ಯೂನಿವರ್ಸಿಟಿ ಲೆಕ್ಚರರು ಮತ್ತೆ ಜಡ್ಜ್ ಇಬ್ರು ಮಾತ್ರ ಅರವತ್ತೈದು ವರ್ಷ. ಅದು ಬಿಟ್ಟರೆ ಮಿಕ್ಕಿದ ಎಲ್ಲರಿಗೂ ಅರವತ್ತು ವರ್ಷ ರಿಟೈರ್ಮೆಂಟ್ ಏಜ್ ಅಂತ. ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಶ್ರೀನಿವಾಸ ರಾಜ್ ಅವರು ಅವರು ಸುದೀರ್ಘ ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರು ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿದ್ರು. ಬೆಂಗಳೂರು ಮಹಾನಗರ ಪಾಲಿಕೆ ಸಾರಿಗೆ ಸಂಸ್ಥೆಯಲ್ಲಿ ಮೂವತ್ತ ಮೂರು ವರ್ಷ ಬಿ ಎಂ ಟಿ ಸಿನಲ್ಲೇ ಕೆಲಸ ಮಾಡಿದ್ದಾರೆ. ಮತ್ತೆ ಇಲ್ಲಿ ಇನ್ನು ಮಿಕ್ಕಿದ ಮೂರು ನಾಲ್ಕು ವರ್ಷದಿಂದ ನಮ್ ಕೆ ಎಸ್ ಆರ್ ಸಿ ಕೆಲಸ ಮಾಡಿದ್ದಾರೆ. ಇವ್ರಿಗೂ ನನಗೂ ಹೇಗೆ ಅವಿನಾವ ಸಂಬಂಧ ಅಂದ್ರೆ, ನಾನು ಕೆಂಗೇರಿನಲ್ಲಿ ಸ್ಟೋರ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೆ. ಪಕ್ಕದ ಹನ್ನೆರಡನೇ ಡಿಪೋನಲ್ಲಿ ಇವರು ಎ ಡಬ್ಲ್ಯೂ ಎಸ್ ಸಾಹೇಬ್ರು. ನಾನು ಅವಾಗ ನೋಡ್ಬಿಟ್ಟು ಒಂದ್ಸರಿ ಪರಿಚಯ ಮಾಡ್ಕೊಂಡ್ವಿ. ನಾವೆಲ್ಲ ಒಂದೇ ಕ್ಯಾಂಟೀನಲ್ಲಿ ತಿಂಡಿ ಊಟ ಮಾಡ್ತಾ ಇದ್ವಿ. ಮರ್ತ್ಬಿಟ್ಟಿರ್ಬೇಕು.
ಅಲ್ಲಿ ತಿಂಡಿ ಊಟ ಮಾಡ್ಬೇಕಾದ್ರೆ ಹಿಂಗೆ ಟೇಬಲ್ ಇತ್ತು, ಅಲ್ಲೊಂದು ಸಿಸ್ಟಮ್, ಟೇಬಲ್ ಸಿಸ್ಟಮ್. ಆರು ರೂಪಾಯಿಗೆ ಟೀ, ಆರು ರೂಪಾಯಿಗೆ ತಿಂಡಿ ಸಿಗೋದು. ಅಲ್ಲಿ ಮಾತಾಡ್ಕೊಂಡು ಪರಿಚಯ ಮಾಡ್ಕೊಂಡ್ವಿ. ನಾನು ಅವಾಗ ಒಂದು ಮಾತು ಹೇಳಿದ್ದೆ ಅವ್ರಿಗೆ, ಏನ್ ಯಾವಾಗ ಸದಾ ಹಸನ್ಮುಖವಾಗಿರ್ತೀರಲ್ಲ ನೀವು, ನೀವು ನೋಡಿದೀರಾ ಅವ್ರನ್ನ, ಯಾವಾಗಲೂ ಸದಾ ಹಸನ್ಮುಖವಾಗಿರ್ತಾರೆ. ಸಾಮಾನ್ಯವಾಗಿ ನಮ್ಮ ಕೆ ಎಸ್ ಆರ್ ಟಿ ಅವ್ರು ನೋಡೋದಾದ್ರೆ ವಜ್ರಮುನಿ ನೋಡ್ದಂಗೆ ಇರ್ತೀವಿ ನಾವು. ಅದೇ ಬೇರೆಯವ್ರು ಹೇಳೋದು ಕಂಪ್ಲೇಂಟ್ಸ್ ಬರೋದು ನೋಡಿದಿರಲ್ಲ ನೀವು, ಏ ನಿಮ್ ಡ್ರೈವರು ಹಿಂಗೆ ಕೆಕ್ಕರ್ಸ್ಕೊಂಡು ನೋಡ್ದ, ನನ್ನ ಇಲ್ಲಿ ಸ್ಟಾಪ್ ಕೊಟ್ರೆ ಕೊಡ್ಲಿಲ್ಲ, ನಿಮ್ ಕಂಡಕ್ಟ್ರು ಹಂಗನ್ಬಿಟ್ಟ, ಇಲ್ಲ ನಮ್ಮನ್ನೇ ಡಿಪೋ ಮ್ಯಾನೇಜರ್ ನೀವೆಲ್ಲ ಸೇರ್ಕೊಂಡೆ ಒಳ್ಳೆ ವಜ್ರಮುನಿ ಇದ್ದಂಗಿದ್ದಾನೆ ಅನ್ನೋದು ಅವೆಲ್ಲ ಸಾಮಾನ್ಯ, ಸರ್ವೇ ಸಾಮಾನ್ಯ ನಮ್ಮ ಮೇಲೆ ಆಪಾದನೆ. ಆದ್ರೆ ನಮ್ ಶ್ರೀನಿವಾಸ ರಾಜು ಅವ್ರು ನೋಡ್ಬಿಟ್ಟು ನನಗೆ ಅವಾಗ ಅನಿಸ್ತು, ಇವ್ರು ಎ ಡಬ್ಲ್ಯೂ ಎಸ್ ಇವರು ಏನು ಹಸನ್ಮುಖಿ ಆಗಿದಾರಲ್ಲ, ಅಂದ್ರೆ ಸದಾ ನಗ್ತಾರೆ ಇರ್ತಾರೆ. ಆಮೇಲೆ ನಾನು ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಬಹಳ ನಿಕಟವಾಗಿ ನೋಡೋಕ್ ಬಂದಿದ್ದು ಈ ಕೊನೆ ತಿಂಗಳು, ಲಾಸ್ಟ್ ಮಂತ್ ನಾನು ಬಂದ್ಮೇಲೆ. ನಮ್ಮಲ್ಲಿ ಗಾಡಿ ಅಂತ ನಿಮ್ಗೆ ಗೊತ್ತು, ತಿರುಗೋ ಚಕ್ರ ಒಂದಲ್ಲ ಒಂದಿನ ಸ್ಕಿಡ್ ಆಗೋದು ಅಥವಾ ರಿಪೇರಿ ಆಗೋದು. ನಮ್ಮ ವಾಹನ ಯಾವಾಗ ಟರ್ನ್ ಆಗ್ತಾನೆ ಇರುತ್ತೆ, ರೊಟೇಟ್ ಆಗ್ತಾನೆ ಇರುತ್ತೆ. ಎಡವೋ ಕಾಲು ಯಾವಾಗ ಎಡವು ಬೀಳ್ತೀವೋ, ಅದೇ ನಡೆಯೋ ಕಾಲು ಎಡವೋದು ಯಾವಾಗ ಸಹಜನೋ, ನಮ್ ತಿರುಗೋ ಚಕ್ರ ಏನಾಗುತ್ತೆ, ಕಾರಣಾಂತರದಿಂದ ಮೇಂಟೆನೆನ್ಸ್ ಅದು ಇದು ಸ್ಟಾಪ್ ಆಗುತ್ತೆ. ಕೆಲವೊಂದು ಬಿಡಿ ಆಗೋದು, ನಮ್ ದೂರದ ಬೆಳಗಾವ್ನಲ್ಲಿ ಬಿಡಿ ಆಗೋದು. ಬಿಡಿ ಆದಾಗ ಏನಿಲ್ಲ, ನಮ್ಮ ಶ್ರೀನಿವಾಸ ರಾಜ್ ಅವರು ನನ್ ಬಂದು ಹೊಸದು, ಏನಿಲ್ಲ ಸರ್ ಬೆಳಗಾವ್ನಲ್ಲಿ ಫಸ್ಟ್ ಡಿಪೋನಲ್ಲಿ ನನ್ನ ಫ್ರೆಂಡೇ ಇದ್ದಾನೆ ಸರ್, ಫ್ರೆಂಡ್ಗೆ ಹೇಳಿದ್ದೀನಿ ಸರ್ ನಾನು ಮಾಡಿದ್ದೀನಿ. ಏ ಏನ್ರಿ ಶ್ರೀನಿವಾಸ್ ಅಲ್ಲೋಗಿ ದೂರದ ಬೆಳಗಾವ್ನಲ್ಲಿ ಗಾಡಿ ನಿಂತ್ಬಿಟ್ಟಿದೆ, ಏನ್ರಿ ಮಾಡೋದು, ಅದೇನೋ ಸ್ಟಾರ್ಟ್ ಆಗ್ತಿಲ್ಲ. ನನಗೆ ಟೆಕ್ನಿಕಲ್ ಸ್ವಲ್ಪ ಅಷ್ಟಕ್ಕಷ್ಟೇ, ಏನೋ ಏರ್ ಲೀಕೇಜ್ ಅಂತ ಏನಪ್ಪಾ ಅಂದ್ರೆ, ಇಲ್ಲ ಸರ್ ಮಾತಾಡಿದ್ದೀನಿ ಆಲ್ರೆಡಿ. ಅವರು ಇಲ್ಲಿಂದ ಬೆಳಗಾವ್, ದೂರದ ಬೆಳಗಾವಿಗೆ ಇಲ್ಲಿಂದ ನನ್ನ ಮೊಬೈಲಲ್ಲಿ ಫೋನ್ ಮಾಡಿ ಅವ್ರ ಚಾರ್ಜ್ ಮ್ಯಾನ್ ಮತ್ತೆ ಎ ಡಬ್ಲ್ಯೂ ಎಸ್ಗೆ ಆ ಕೆಲಸನ ಮಾಡಿಸ್ಕೊಡೋರು. ಅದ ಹಂಗೇನೆ ಅದೇ ರೀತಿ ಇವ್ರ ಮಟ್ಟದಲ್ಲೇ ನಮ್ಮ ಕುಂಸಿಗೆ ಅವರು, ಇವ್ರು ಹೇಗೆ ಅಂದ್ರೆ ಇವ್ರದ್ದು ನಮ್ಮ ದೂರದ ಚಾಮರಾಜನಗರದಿಂದ ಅಪ್ ಟು ಬೀದರ್ ಅವ್ರಿಗೆ ಎಲ್ಲಾ charge man A W S ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ. ಅವ್ರ ಗಾಡಿಗಳು ನೀವು ನೋಡಿರ್ಬೋದು, ಭಟ್ಕಳ ಗಾಡಿ ಬರುತ್ತೆ ಇಲ್ಲಿ, ಈ ಕಡೆ ಹುಬ್ಳಿ, ಕಾರಟಗಿ ಮತ್ತೆ ರಾಣೆಬೆನ್ನೂರು ಸುಮಾರು ಗಾಡಿಗಳು ಬಂದು ಇಲ್ಲಿ ನಮ್ಮಲ್ಲಿ ರಿಪೇರಿ ಮಾಡ್ಸ್ಕೊಂಡು ಹೋಗ್ತಾ ಇರುತ್ತೆ. ರಮೇಶ್ ಸರ್ ಇವತ್ತು ಜಾಸ್ತಿ ಬಂತು ಸರ್, ಬೇರೆ ಡಿಪೋ ಗಾಡಿಗಳು ನಮ್ಮಲ್ಲಿ ಮೇಂಟೆನೆನ್ಸ್ ಕಷ್ಟ ಆಗ್ತಾ ಇದೆ, ಅವ್ರನ್ನ ಮಧ್ಯಾಹ್ನ ಮಾಡಿಸ್ಕೊಡ್ತೀನಿ ಸರ್ ಅಂತ ನಮ್ಮ ಎ ಡಬ್ಲ್ಯೂ ಎಸ್ ಅವ್ರು ಹೇಳ್ತಾರೆ, ಇವರು ಹೇಳ್ತಾರೆ. ಯಾಕೆ ಆ ಒಂದು ಅವಿನಾಭಾವ ಸಂಬಂಧ ಇವರು ಎಲ್ಲ ಜೊತೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಇವರು ಏನು ರಿಟೈರ್ಡ್ ಆಗ್ತಾ ಇದ್ದಾರೆ, ಮುಂದೆನೂ ಕೂಡ ಇದೇ ರೀತಿ ನಗುಮುಖದಲ್ಲಿ ಅವ್ರಿಗೆ ಆಯುಷ್ ಆರೋಗ್ಯ ಕೊಡ್ಲಿ. ಮತ್ತೆ ಅವರ ಮನೆಯವರು ಕುಟುಂಬ ವರ್ಗದವ್ರ ಜೊತೆ ಇಷ್ಟು ದಿನ ಇಲ್ಲಿ ಒದ್ದಾಡಿದ್ದಾರೆ, ಕುಟುಂಬ ವರ್ಗದವ್ರ ಜೊತೆ ರಿಶ್ವಿಕ್ ಇದ್ದಾನೆ, ರಿಶ್ವಿಕ್ ಅವಾಗ ಅವಾಗ ರೌಂಡ್ ಕರ್ಕೊಂಡು ಹೋಗ್ಬೋದು. ಇಲ್ಲಿ ರಿಶ್ವಿಕ್ ಕಾಣಿಸ್ತಾ ಇಲ್ಲ.
ಇಲ್ಲಿ ಅದು ಅಲ್ಲಿ.
ಹಾ, ಅವನು ಹೇಳ್ತಾನಂತೆ, ಅವಲೇ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ತಾತ ರೌಂಡ್ ಹೋಗೋಣ, ಚಿಕ್ಕ ರೌಂಡ್ ಹೋಗೋಣ ಸಾಕು ಅಂತ. ಇನ್ಮೇಲೆ ಚಿಕ್ಕ ರೌಂಡ್ ಕರ್ಕೊಂಡು ಹೋಗಿ ಅವ್ರ ಜೊತೆ ಆಟ ಆಡಿ ನಿಮ್ಮ ಮುಂದೆ ನಿವೃತ್ತಿ ಜೀವನನ ಸದಾ ಹಿಂಗೆ ಹಸನ್ಮುಖಿಯಾಗಿ ಕಳೀರಿ ಅಂತ ಹೇಳ್ತೇನೆ. ಮತ್ತೆ ನನ್ನ ಆತ್ಮೀಯ ತಾಂತ್ರಿಕ ಸಿಬ್ಬಂದಿಗಳು, ಈಗ ಮುಂದಿನ ದಿನಗಳಲ್ಲಿ ನಮ್ಮ ಕೆ ಎಸ್ ಆರ್ ಸಿ ಯಾವ ಮಟ್ಟ ಯಾವ್ದು ತರದಲ್ಲಿ ಈಗ ಟರ್ನ್ ಆಗ್ತಾ ಇದೆ ಅಂತ ಬಹಳ ಕಷ್ಟದ ದಿನಗಳಿದೆ. ಕಷ್ಟದ್ದು ಅಂದ್ರೆ ಇಷ್ಟು ದಿನ ಎಪ್ಪತ್ತ ಅರವತ್ತೈದು ವರ್ಷದಿಂದ ನಾವು ನಡೆಸ್ಕೊಂಡ್ ಬಂದಿದ್ದೀವಿ, ನಿಗಮ ಮುಂದೆ ನಡೀತಾ ಇದೆ. ಮೊದಲು Leyland B S one Euro one ಅಂತ ಇತ್ತು, ವೈಕಿಂಗ್ ಇತ್ತು. ಈಗ ನಮ್ಮಲ್ಲಿ ಯಾವ್ದು ಬಂದಿದೆ? ನೀವು ಸೇರಿದಾಗ ಮೋಸ್ಟ್ಲಿ ವೈಕಿಂಗ್ ಇತ್ತು, ವೈಕಿಂಗ್ ಜೀರೋ ಇತ್ತು, ಭಾರತ್ ಸ್ಟೇಜ್ ಜೀರೋ ಇತ್ತು ಅವಾಗ. ನಾನು ನೋಡಿಲ್ಲ ಅದನ್ನ. ಅಂದ್ರೆ ಜೀರೋ ಸ್ಟೇಜ್ ಅಂತ ಬರೋದು, ವೈಕಿಂಗ್ ಅಂತ ಲೈಲ್ಯಾಂಡ್ ವೆಹಿಕಲ್ ಇತ್ತು. ಈಗ Dream Class B S six Dream Class ಹೋಗಿದೆ ನಮ್ದು. ಸೆಕೆಂಡ್ ಡಿಪೋ, ಫೋರ್ ಡಿಪೋ ನೋಡಿರ್ಬೋದು ನೀವು. ಅಂಬಾರಿ Dream Class B S six ಗಾಡಿ ಇದೆ. ಅಲ್ಲಿವರೆಗೂ ನಾವು ಬೆಳೆದಿದ್ದೀವಿ, ಕಷ್ಟ ಏನಿಲ್ಲ.
Eleven R
ಬಿ ಬಿ ಲೆವೆನ್ ಆರ್ ಇಂದ ಒಂದು Airavata Club Class two point zero two point O two point O ಬಂದಿದೆ.
two point two
ಇನ್ನು ಮುಂದೆ ರೇಟಿಂಗ್ ಚೆನ್ನಾಗಿದೆ. ಬೇರೆ ರೆಡ್ ಬಸ್ಸು ಅಥವಾ ನ್ಯಾಷನಲ್ಲು, ಜಪಾರು ಅವೆಲ್ಲ ಹೋಲ್ಸ್ಕೊಂಡಾಗ ನಮ್ದು ಬೇಡಿ ಬಿಡಿ ಏನು ಬ್ರೇಕ್ ಡೌನ್ ಆಗುತ್ತೆ ಅದು ಕಮ್ಮಿ ಇದೆ, ಆಕ್ಸಿಡೆಂಟ್ ಆಗೋದು ಅದು ಕಮ್ಮಿ ಇದೆ, ರೇಟ್ ಕಮ್ಮಿ ಇದೆ. ಹಂಗಾಗಿ ಅದನ್ನ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮ ಆತ್ಮೀಯ ಯಾರು ಮೆಕ್ಯಾನಿಕಲ್ ಮಿತ್ರರು, ತಾಂತ್ರಿಕ ಸಿಬ್ಬಂದಿಗಳಿದ್ದಾರೆ ಅವರು. ಮತ್ತೆ ಈಗೇನು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ ನಮ್ಮ ಚಾಲನಾ ಸಿಬ್ಬಂದಿಗಳು ದೂರು ರಹಿತ, ಏನು ಸಣ್ಣ ಪುಟ್ಟ ದೂರ ಬಂದೇ ಬರುತ್ತೆ, ಅವೆಲ್ಲ ಹೇಳ್ದೆ ವಜ್ರಮುನಿ ಅಂತ, ಸಣ್ಣ ಪುಟ್ಟದ್ ಬಂದೇ ಬರುತ್ತೆ. ಆದ್ರೂನು ಯಾಕಂದ್ರೆ ನೀವು ಇಡೀ ದಿನ ನೀವು ಸಾರ್ವಜನಿಕರ ಜೊತೆ ಇರ್ತೀರಾ, ನಾವಾದ್ರೂ ಸಾರ್ವಜನಿಕರ ಜೊತೆ ಕಮ್ಮಿ ನಾವು ಮಾತಾಡೋದು. ಅಲ್ಲಿ ಒಳ್ಳೆತನದಲ್ಲಿ ನೀವು ಮಾತಾಡ್ತಾ ದೂರು ರಹಿತವಾಗಿ ನಾವು ಕೆಲಸ ಮಾಡಬೇಕು. ಮತ್ತೆ ಆಕ್ಸಿಡೆಂಟ್ ರಹಿತವಾಗಿ, ಆಕ್ಸಿಡೆಂಟ್ ಅಂದ್ರೆ ನಿಮ್ಗೆ ಗೊತ್ತಿದೆ ಬಹಳ ಲಾಸ್ ಆಗುವಂತ ಇದು ಈ ಈ ಸ್ಥಳದಲ್ಲಿ ಬೇಡ ಅದು. ಹಂಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂತ ನಾನು ಈ ಸ್ಥಳದಲ್ಲಿ ಕೇಳ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀನಿವಾಸರಾಜ್ ಅವರು ಅವರ ಕುಟುಂಬ ಎಲ್ಲರನ್ನೂ ಸುಖ ಶಾಂತಿ ಸಮೃದ್ಧಿಯಿಂದ ಬಾಳ್ಲಿ ಅಂತ ಆ ದೇವ್ರನ್ನ ಕೇಳ್ಕೊಳ್ತಾ ನನ್ನ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ನಿವೃತ್ತಿ ಶುಭಾಶಯಗಳನ್ನ ನಾನು ಹೇಳ್ತೇನೆ. Thank you.
Punyakoti.
ಬೆಳಿಗ್ಗೆ.